स्वागत है आपका R one news में, मैं आपके साथ वासंती कलाल।
शूटआउट मामले पर एस पी का बयान। जैसा कि आप सब जानते हैं कि पिछले महीने यानी जनवरी अट्ठाईस तारीख को बीजापुर ज़िला तिकोटा तालुका के अरकेरी एल टी वन में हुए शूटआउट और हत्या मामले से जुड़े एक और आरोपी के धरपकड़ के लिए जब पुलिस गई तो आरोपी ने पुलिस पर ही हमला कर दिया, जिसके चलते पुलिस ने आरोपी पर फायरिंग करके उससे पैर पर गोली मार दी और फिर गिरफ्तार कर लिया है। इस केस से जुड़ी विस्तृत जानकारी दी बीजापुर एस पी लक्ष्मण निम्बर्गी सर ने।
ದಿನಾಂಕ ಇಪ್ಪತ್ತೆಂಟು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ಅರಕೇರಿ ತಾಂಡದಲ್ಲಿ ಒಂದು ಮರ್ಡರ್ ಆಗಿರುತ್ತೆ. ಅದರಲ್ಲಿ ಸತೀಶ್ ರಾಥೋಡ್ ಅಂತಂತಂತೇಳಿ ಒಬ್ಬ ವ್ಯಕ್ತಿ ಮೃತನಾಗಿರ್ತಾನೆ. ಸೊ ಆ ಕೇಸಲ್ಲಿ ತಮಗೆ ಈಗಾಗಲೇ ಗೊತ್ತಾಗಿರುವಂತೆ ರಾಮು ಲಮಾನಿ ಅನ್ನೋ ಒಬ್ಬ ಆರೋಪಿಯನ್ನು ನಾವು ಅವತ್ತೇ, ಅವನಿಗೂ ಕೂಡ ಇಂಜೂರ್ಡ್ ಆಗಿ ಅವನು ಯಶೋಧ ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಿರ್ತಾನೆ. ಸೊ ಆ ಕೇಸಲ್ಲಿ ನಾವು ಫರ್ದರ್ ಇನ್ವೆಸ್ಟಿಗೇಷನನ್ನು ತಗೊಂಡಾಗ ಅವತ್ತಿನ ದಿನ ಈ ಸತೀಶ್ ರಾಥೋಡನ್ನು ಹೊಡೆಯೋದಕ್ಕೆ ಈ ಅಕ್ಯೂಸ್ ನಂಬರ್ ಒನ್ನು ಮತ್ತು ಅಕ್ಯೂಸ್ ನಂಬರ್ ಟು ಸುಭಾಷ್ ಅಂತ ಏನಿದ್ದಾನೆ, ಇವರಿಬ್ಬರು ಬೈಕಲ್ಲಿ ಬಂದು ಅವತ್ತಿನ ದಿನ ಅವನನ್ನು ಓವರ್ಟೇಕ್ ಮಾಡಿ ಅವನ ಮೇಲೆ ಒಂದು ಫೈರ್ ಮಾಡಿರ್ತಾರೆ. ಸೊ ಆವಾಗ ಏನು ಡಿಸೀಸ್ಡ್ ಇದ್ದಾನೆ, ಅವನು ತಪ್ಪಿಸ್ಕೊಂಡು ಹೋಗ್ತಿರ್ಬೇಕಾದ್ರೆ ಮತ್ತೆ ಬೈಕಲ್ಲಿ ಚೇಸ್ ಮಾಡಿ ಆ ಕಾರಿದ್ದಂಥ ಸ್ಪಾಟ್ ಯಂತ್ರ ನೀವೇನು ಹಂಡ್ರೆಡ್ ಹಂಡ್ರೆಡ್ ಆ್ಯಂಡ್ ಫಿಫ್ಟಿ ಮೀಟ್ರದಲ್ಲಿ ಬಾ ಸೀನ್ ಆಫ್ ಕ್ರೈಮನ್ನು ಏನು ನೋಡ್ತೀರಾ, ಅಲ್ಲಿ ಅವ್ನು ಫಾಲೋ ಅಪ್ ಮಾಡಿಬಿಟ್ಟು ಅಲ್ಲಿನೂ ಕೂಡ ಅವನನ್ನು ಹಿಡಿದು ಇಬ್ಬರು ಮಧ್ಯೆ ಮೂರು ಜನದ ಮೇಲೆ ಕಿತ್ತಾಟ ಆಗಿರುತ್ತೆ. ಆ ಸಂದರ್ಭದಲ್ಲಿ ಏನೀಗ ಅಕ್ಯೂಸ್ ನಂಬರ್ ಒನ್ ಇದ್ದಾನೆ ಲಮಾನಿ, ರಮೇಶ್ ಲಮಾನಿ, ಸೊ ಅವನಿಗೂ ಕೂಡ ಕಿವಿ ಕಟ್ಟಾಗಿರುತ್ತೆ ಮತ್ತು ಹೊಟ್ಟೆಗೂ ಕೂಡ ಸ್ಟ್ಯಾಬ್ ಇಂಜುರೀಸ್ ಆಗಿರುತ್ತೆ. So at the same time Satish Rathod ಕೂಡ ಅವನಿಗೆ ಮುಖದ ಮೇಲೆ ಕಲ್ಲು ಮತ್ತು ಚಾಕುವಿನಿಂದ ಇರಿತ ಮತ್ತು ಗುಂಡೇಟು ಕೂಡ ಬಿದ್ದಿರುತ್ತೆ. ಸೊ ಆ ಹಿನ್ನೆಲೆಯಲ್ಲಿ ಅವರಿಬ್ಬರನ್ನ ಅರೆಸ್ಟ್ ಮಾಡಿರುತ್ತೆ. ಫರ್ದರ್ ತನಿಖೆಗೆ ಒಳಪಟ್ಟಾಗ ಇನ್ನೂ ಇಬ್ಬರು ಅಕ್ಯೂಸ್ಡ್ಗಳು ನಮಗೆ ಬರ್ತಾರೆ. ಅಂದರೆ ಇವರು ಕಾನ್ಸ್ಪಿರಸಿ ಮಾಡಿರ್ತಾರೆ. ಸೊ ದ್ವೇಷದ ಹಿನ್ನೆಲೆ. ಸೊ ಈಗೇನು ಅಕ್ಯೂಸ್ ನಂಬರ್ ಒನ್ ಅವರ ಮಗಳು ಒಂದು ವರ್ಷದ ಹಿಂದೆ ತೀರ್ಕೊಂಡಿರ್ತಾರೆ. ಅದಕ್ಕೆ ಕಾರಣ ಈ ಸತೀಶ್ ರಾಥೋಡ್ ಅನ್ನೋದು ಅವರ ತಂದೆಗೆ ಒಂದು ಸಿಟ್ಟಿರುತ್ತೆ. ಅದೇ ರೀತಿ ಕೂಡ ಸತೀಶ್ ರಾಥೋಡು ಆ ಆ ಹುಡುಗಿಯ ಸಾವಿಗೆ ಇವನೇ ಕಾರಣ, ತ ತಂದೆನೇ ಕಾರಣ ಅನ್ನೋ ಒಂದು ಅವನ ಮೈಂಡ್ಸೆಟ್ಟಲ್ಲಿರುತ್ತೆ. ಸೊ ಆ ಹಿನ್ನೆಲೆಯಲ್ಲಿ accused number three and four ಇವರಿಬ್ಬರು ಏನು ಮಾಡ್ತಾರೆ ಮತ್ತು accused number one and two ಇವರಿಬ್ಬರು ನಾಲ್ಕು ಜನ ಕಾನ್ಸ್ಪಿರಸಿ ಮಾಡಿ accused number three and four ಈಗೇನು accused number five and six ಇದ್ದಾರೆ, ಸತೀಶ್, ಸುರೇಶ ಸುರೇಶ್ ರಾಥೋಡ್ ಮತ್ತು ವಿಜಯ್ ರಾಥೋಡ್ ಇವರಿಬ್ಬರು ವೆಪನ್ನ ಸಪ್ಲೈ ಮಾಡಿರ್ತಾರೆ.
ಈಗಾಗಲೇ ಸತೀಶ್ ರಾಥೋಡ್ ಏನಿದ್ದಾನೆ, ಇವನ ಮೇಲೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಎರಡು ಕೇಸುಗಳಿದೆ. ಒಂದು ಅಟೆಂಪ್ಟ್ ಟು ಮರ್ಡರ್ ಕೇಸು ಮತ್ತು ವೆಪನ್ ಸಪ್ಲೈ ಕೇಸಲ್ಲಿ ಅವನ ಆರೋಪಿ ಇರ್ತಾನೆ. ಇವ್ರನ್ನ ಬ್ರದರ್ ಆದಂಥ ಪಿಂಟು ಅಲಿಯಾಸ್ ವಿಜಯ್, ಇವನು ಬಾಂಬೆದಲ್ಲಿರ್ತಾನೆ. ಇವರು ಮಧ್ಯಪ್ರದೇಶದಿಂದ ವೆಪನ್ ತಂದು ಕೊಡುವಂಥ ಒಂದು ಹಿನ್ನೆಲೆಯನ್ನು ಈ ವ್ಯಕ್ತಿ ಈಗ ಏನು ಸತೀಶ್ ರಾಥೋಡ್ ಇದ್ದಾನೆ, ಅವನು ಸುರೇಶ್ ರಾಥೋಡ್ ಇದ್ದಾನೆ, ಅವನು ಈ ಹಿನ್ನೆಲೆ ಇರುತ್ತೆ. ಈ ಐದು ಜನ ಈಗಾಗಲೇ ಅರೆಸ್ಟ್ ಆಗಿರ್ತಾರೆ. ಇವನು ಕಳೆದ ಹದಿನೈದು ದಿನದಿಂದ ತಪ್ಪಿಸ್ಕೊಂಡು ಓಡಾಡ್ತಾ ಇರ್ತಾನೆ. ಸೊ ಇವತ್ತಿನ early morning based on the intelligence input ಪೊಲೀಸರು ತೊರವಿ ಹತ್ರ ಚೆಕ್ ಪೋಸ್ಟಲ್ಲಿ ಇವನ ಬಗ್ಗೆ ಕಾಯ್ಕೊಂಡು ನಿಂತಾಗ, ಸೊ ಪೊಲೀಸರನ್ನ ನೋಡಿ ತಪ್ಪಿಸ್ಕೊಂಡು ಹೋಗೋ ಟೈಮಲ್ಲಿ ಪೊಲೀಸರು ಅವರನ್ನು ಬೆನ್ನತ್ತಾರೆ. ಸೊ ಪೊಲೀಸ್ ನಮ್ಮ ಪಿ ಎಸ್ ಐ ಆದಂಥ ವೀರೇಶ್ ದೊಡ್ಡಮನಿ ಮತ್ತು ಪವಾರು ಮತ್ತು ಇನ್ನೊಬ್ಬ ಸಿಬ್ಬಂದಿ ಇದ್ದಾಗ ಪೊಲೀಸರು ಮೇಲೇ ನೈಫ್ ತೊಗೊಂಡು ಅಟ್ಯಾಕ್ ಮಾಡ್ತಾನೆ. ನಮ್ಮ ಪಿ ಎಸ್ ಐ ಮತ್ತು ಒಬ್ಬ ಕಾನ್ಸ್ಟೇಬಲ್ ಪವಾರ್ಗೆ ಇಂಜುರಿ ಕೂಡ ಆಗಿದೆ. ಆ ಹಿನ್ನೆಲೆಯಲ್ಲಿ ಪಿ ಎಸ್ ಐ ಅವರು ಅವನ ಗಾಡಿಯಲ್ಲಿ ಗುಂಡು ಹಾರಿಸಿ ಅವನನ್ನು ತಡೆಯೋದಕ್ಕೆ ಹೇಳ್ತಾರೆ. ಆದರೂ ನಿಲ್ಲಲ್ಲ. ಆವಾಗ ಅವನ ಕಾಲಿಗೆ ಒಂದು ಗುಂಡು ಹಾಕಿ ಅವನನ್ನು ಕೂಡ ಸೆಕ್ಯೂರ್ ಮಾಡಿದೆ. ಅವನನ್ನು ಸಿಟಿ ಹಾಸ್ಪಿಟಲ್ದಲ್ಲಿ ಅಡ್ಮಿಟ್ ಇದ್ದಾನೆ. ಸೊ ಫರ್ದರ್ ಇನ್ವೆಸ್ಟಿಗೇಷನ್ ಆಗಿದೆ. ಈ ಕೇಸಲ್ಲಿ ಈಗ ಈಗಾಗಲೇ ಎಲ್ಲ ಆರು ಜನನೂ ಕೂಡ ನಾವು ಅರೆಸ್ಟ್ ಮಾಡಿದ್ದೀವಿ.